ಸಿನಿಮಾ ಸಿನಿಮಾಗಳಲ್ಲಿ ಏನು ಗೊತ್ತಾ ಒಂದು ಕೆಟ್ಟದ್ದು ಇರುತ್ತೆ ಒಳ್ಳೇದು ಇರುತ್ತೆ ಪಾಸಿಟಿವ್ ನೆಗೆಟಿವ್ ಎರಡೂ ಇರುತ್ತೆ ಬಟ್ ಅದರಲ್ಲಿ ಯಾವ ತಗೊಳ್ಳೋದು ಅವ್ರಿಗೆ ಅವ್ರಿಗೆ ಬಿಟ್ಟಿದ್ವಿ ಈಗ ನಾವು ಒಡಿ ಚುಚ್ಚಿ ಕಡಿ ಬಡಿ ಅಂತೀವಿ ಅಲ್ವಾ ಸೊ ಅದರಲ್ಲಿ ಒಂದು ಏನಾದರೂ ಒಂದು ಮಾರಲ್ ಕೊಟ್ಟಿರ್ತೀವಿ ಇವ್ರು ಒಡಿ ಬಡಿ ಕಡಿ ಅಂದ್ಕೊಂಡು ಹೋದ್ರೆ ಕಷ್ಟ ಆಗ್ಬಿಡ್ತದೆ ಅದಕ್ಕೊಂದು ಏನಾದ್ರು ಮಾರಲ್ ಉದ್ದೇಶ ಇರ್ತಲ್ಲ ಹಿಂಗಾದ್ರೆ ಹಿಂಗಾಗುತ್ತೆ ಅಂತ ಹೇಳಿರ್ತೀವಲ್ಲ ಅವ್ರು ಅದನ್ನು ತಗೊಳ್ಳಲ್ಲ ಇದನ್ನು ತಗೋತಾರೆ ಬ್ಲಡ್ ಅವರಿಯೋದು ಇತವರು ಇದು ನೋಡ್ರಿ ಅಂತ ಬಿಟ್ಟು ಹೋಗೋದು ಒಂದು ಸಲ ಹೋಗ್ ಮಾಡ್ಬಿಟ್ಟು ಸಗಂಡೆ ಬಿಟ್ಟು ಹೋಗೋದು ಇದನ್ನು ತಗೋತಾರೆ ಫ್ಯೂಚರ್ ನಾಳೆ ಈ ಸಹ ಮತ್ತೇನು ಪ್ರಾಬ್ಲಮ್ ಆಗುತ್ತೆ ಅದನ್ನು ನೋಡಲ್ಲ ಅಂದರೆ ಪಾಸಿಟಿವ್ ನೆಗೆಟಿವ್ ಎರಡು ಇರೋದ್ರಿಂದ ನನಗೆ ತಿಳಿದ ಮಟ್ಟಿಗೆ ನೀವು ಪಾಸಿಟಿವ್ನ ತೊಗೊಂಡು ಹೋಗಿ ಅಂತ ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಏನು ಗೊತ್ತಾ ಮಗ ನೀನು ಕೇಳಿದ ಕ್ವಶನ್ ಚೆನ್ನಾಗಿದೆ ಈ ಯಾವುದು ಯೂಟ್ಯೂಬಲ್ಲಿ ತಗೋ ನ್ಯೂಸಲ್ಲಿ ತಗೋ ಎಲ್ಲ ತಗೋ ಯಾವ್ದಾರ ಪಾಸಿಟಿವ್ ಆಗಿ ನೀವು ಹೇಳಿ ಮಗನೇ ಲೈಕ್ಸ್ ನೋಡಿದೆ ಕಂದ ಹತ್ತು ಹತ್ತುಕ್ಕೆ ಹನ್ನೊಂದಕ್ಕೆ ಹನ್ನೆರಡು ಕೆ ಇಲ್ಲ ಇದನ್ನೇ ತೊಗೊಂಡು ಪ್ರೇಮ್ ಹಿಂಗೆ ಅಂದ ಪ್ರೇಮೆಲ್ಲ ಸಿಗಾಕಂಡ ತಕ್ಷಣ ಲಕ್ಷ ಒಂದು ಮಿಲಿಯನ್ ಟಾಗ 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 ನೋಡುತ್ತೆ ಹಿಂಗೆ ಮಗನ ಏನು ಮಾಡೋಕ್ಕಾಗಲ್ಲ ಮನಸ್ಥಿತಿಗಳು ಅವರವ್ರ ಮನಸ್ಥಿತಿಗಳು ಹಂಗಿದೆ ಬಟ್ ನಾವು ಚೇಂಜ್ ಮಾಡ್ಕೋಬೇಕು ನಾವಂತೂ ಚೇಂಜ್ ಮಾಡೋಕ್ಕಾಗಲ್ವಲ್ಲ ಮಗ ನಾವೆಲ್ಲನೂ ಕೂರಿಸ್ಕೊಂಡು ಭಾಷಣ ಮಾಡ್ಕೊಂಡು ಚೇಂಜ್ ಮಾಡೋಕ್ಕಂತೂ ಸಾಧ್ಯ ಇಲ್ಲ ಅವ್ರವ್ರಿಗೆ ಆಗಬೇಕು ಅವ್ರವ್ರ ಮನಸ್ಥಿತಿಗಳು ಚೇಂಜ್ ಆಗಬೇಕು ಅದ್ರಲ್ಲಿ ಚೇಂಜ್ ಆದರೆ ಅದು ಅವರ ಇಷ್ಟ